ಬೇಕ್ ಬೇಕ್, ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ, ಬಡಿಗೆ ಬರ್ಲಿ, ಲಾಠಿ ಬರ್ಲಿ, ಬಂದೂಕ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ, ಪೌರ ಕಾರ್ಮಿಕರ ಹೋರಾಟಕ್ಕೆ ಅಮರ ಮಾಂಗಿ ಪೂರಿ ಕರೋ, ಅಮರ ಮಾಂಗಿ ಪೂರಿ ಕರೋ.
ಸುಮಾರು ವರ್ಷಗಳಿಂದ ಪೌರ ಕಾರ್ಮಿಕರು, ಲೋಡರ್ಸು, ಡ್ರೈವರ್ಸು, ಕ್ಲೀನರ್ಸು ಹದಿನೈದು ನೂರಕ್ಕಿಂತ ಹೆಚ್ಚು ಜನ ಪೌರ ಕಾರ್ಮಿಕರ ಪಾರ್ ಪೌರ ಮಹಾನಗರ ಪಾಲಿಕೆ ಪೌರ ಕಾರ್ಮಿಕರಲ್ಲಿ ಪಾರ ಒಂದು ಸೇವೆಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೆವು. ಆದರೆ ನಮಗೆ ಇವತ್ತಿನ ದಿವಸ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಯಾವಾಗಲೂ ನಾವು ಸ್ಟ್ರೈಕ್ ಮಾಡಬೇಕು, ಪಗಾರ ಕೇಳಬೇಕು, ಸ್ಟ್ರೈಕ್ ಮಾಡಬೇಕು, ಪಗಾರ ಕೇಳಬೇಕು. ತಮ್ಮಿಂದಲೇ ತಾವು ಸ್ವ ಇಚ್ಛೆಯಂತೆ ಸ್ವ ಇಚ್ಛೆಯಿಂದ ಯಾವಾಗಲೂ ನಮಗೆ ಸಂಬಳ ಹಾಕಿಲ್ಲ. ಸ್ಟ್ರೈಕ್ ಮಾಡಿದಾಗೊಮ್ಮೆ ಪಗಾರ ಹಾಕೋದು. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಈಗ ನಮ್ಗೆ July, August, September, October, November ಐದು ತಿಂಗಳ ಸಂಬಳ ಹಾಕಬೇಕು. ಒಂದು ವರ್ಷದಿಂದ ಹಳಿದು ಡಿ ಎ ಹಾಕಬೇಕು. ಮತ್ತು ನಮಗೆ ವಾರದ ರಜೆ, ಹಕ್ಕಿನ ರಜೆ, ಪೇಡ್ ಹಾಲಿಡೇ ಮತ್ತು ಇಪ್ಪತ್ತು ದಿವ್ಸಿಗೆ ಇಪ್ಪತ್ತು ದಿವ್ಸಿಗೆ ಒಂದಿನ ರಜೆ ಕಾನೂನು ಕಾರ್ಮಿಕ ಇಲಾಖೆಯಿಂದ ಕಾನೂನು ಪ್ರಕಾರ ಕೊಡ್ತಕ್ಕಂಥದ್ದದ. ಆದರೆ ಯಾವುದೂ ಇವ್ರು ಕೊಡ್ತಾ ಇಲ್ಲ. ಅದಕ್ಕೆ ನಮ್ದು ಒಂದೇ ಏನು ನಿರ್ಣಯ ಇದೆ ಅಂದರೆ, ನಾವಿವತ್ತು ಬೆಳಗ್ಗೆ ಬಂದು ಐದು ಗಂಟೆಗೆ ಬಂದು ಕೆಲಸ ಮಾಡ್ತೀವಿ. ಬರಬೇಕಾದ್ರೆ ನಮ್ಮಲ್ಲಿ ಹತ್ತು ರೂಪಾಯಿನೂ ದುಡ್ಡು ಇಲ್ಲ ಬರ್ಲಕ್ಕ. ಒಂದು ಯಾರು ಬಂದರೆ ಸಾಲ ತೆಗೆದು ಬಂದ್ರೂ ಒಂದು ಐದು ನಿಮಿಷ ಲೇಟ್ ಆದರೆ, ನೀ ಈಗ ಬಂದಿದ್ದಲ್ಲಪ್ಪ ಶರಣಪ್ಪ, ನೀನು ನಿಂದು ಅಬ್ಸೆಂಟ್ ಇಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಕರೆಕ್ಟ್ ಟೈಮಿಗೆ ಬಂದು ಕೆಲಸ ಮಾಡ್ತಾ ಇದ್ದೀವಿ. ಈಗ ನಮ್ಗೆ ನೋವು ಏನಿದೆ, ಹೊಟ್ಟೆ ತ್ರಾಸು ಏನಿದೆ ಅಂದರೆ, ನಮ್ಗೆ ಐದು ತಿಂಗಳ ಸಂಬಳ ಬೇಕು, ಡಿ ಎ ರೊಕ್ಕ ಬೇಕು, ವಾರದ ರಜೆ ಬೇಕು, ಹಕ್ಕಿನ ರಜೆ ಬೇಕು, ಪೇಡ್ ಹಾಲಿಡೇ ಬೇಕು, ಇವೆಲ್ಲ ಮತ್ತು P F E S I ಸರಿಯಾದ ರೀತಿಯಿಂದ ಕಡಿತಗೊಳಿಸಬೇಕು. ನಮ್ಗೆ ಇವೆಲ್ಲವನ್ನು ಇವೆಲ್ಲವನ್ನು ನಮ್ಗೆ ಕೊಡಲಿಲ್ಲ ಅಂದರೆ ನಮ್ಮದು ಉಗ್ರವಾದ ಹೋರಾಟ ಎಲ್ಲಿವರೆಗೆ ಕೊಡದೆ ಅಲ್ಲಿವರೆಗೆ ನಾವು ಹೇಳೋದಿಲ್ಲ. ಇನ್ನೊಂದು ಮಾತು ಹೇಳಿದ್ದಾರೆ ಆಫೀಸರ್ ಏನಂತ, ಎರಡು ತಿಂಗಳ ಪಗಾರ ನಿಮಗೆ ಚಂತನಾಗ ಜಮಾ ಮಾಡ್ತೀವಿ ಜಮಾ ಮಾಡ್ತೀವಿ ನೀವು ಹೋರಿ ಅಂತೇಳಿ. ನಾವು ಹೋಗೋವರಲ್ಲ. ಎರಡು ತಿಂಗಳ ಪಗಾರ ನಮಗದು. ಎರಡು ತಿಂಗಳ ಪಗಾರ ಅಂದರೆ ಯಾರ್ಯಾರ್ದಂದರೆ ಪೌರ ಕಾರ್ಮಿಕರು, ಡ್ರೈವರ್ಸ, ಲೋಡರ್ಸ, ಕ್ಲೀನರ್ಸ ಎಲ್ಲರದು ಎಟ್ ಎ ಟೈಮ್ ಎರಡು ತಿಂಗಳ ಪಗಾರ ಹಾಕಬೇಕು. ಇಲ್ಲಿದ್ದು ನಾವು ಜಾಗ ಖಾಲಿ ಮಾಡಿ ನಮ್ಮ ನಮ್ಮ ಕೆಲಸಕ್ಕೆ ಹೋಗ್ಬೇಕು. ಒಂದನೇ ಪಾಯಿಂಟ್.
ಎರಡನೇದು ಏನಂದರೆ, ಹದಿನೈದು ದಿವಸ ಬಿಟ್ಟು ಮೂರು ತಿಂಗಳ ಪಗಾರ ಕೊಡ್ತೀವಿ, ಒಂದು ವರ್ಷ ಡಿ ವಿ ಕೊಡ್ತೀವಿ ಅಂಥೇಳಿ. ಮತ್ತು ಕಮಿಷ್ನರು ಆ ಕಮಿಷ್ನರು ಅಭಯ್ ಕುಮಾರ್ ಸಾಬರು, ಮೇಯರ್ ಸಾಬರು ಎಲ್ಲ ಇವು ಎಲ್ಲರೂ ಸೇರಿಕೊಂಡು ಈ ಮಾತನ್ನು ನಮ್ಮ ಎದುರು ಹೇಳಿದ್ದಾರೆ. ಒಂದು ವೇಳೆ ಹದಿನೈದು ದಿವಸ ನಂತರ ಕೊಡಲಿಲ್ಲ ಅಂದ್ರೆ ಹದಿನಾರನೇ ದಿವಸಿಗೆ ಯಥಾ ಪ್ರಕಾರ ನಮ್ದೇನಿದೆ ಧರಣಿ ಸತ್ಯಾಗ್ರಹ ನಡೆದಲ್ಲ, ಇದನ್ನು ಮುಂದುವರಿಸಿಕೊಂಡು ಹೋಗ್ತೀವಿ ಅಂತ ತಮ್ಮಲ್ಲಿ ಹೇಳಿ ತಮ್ಮೆಲ್ಲರೂ ಹೇಳಿ ಕೈ ಮುಗಿಸ್ತಾ ಇದ್ದೇವೆ.
ನೀವು ಹೆಂಗೆ ಈ ಕೆಲಸ ಸ್ಥಗಿತಗೊಳಿಸಿನೇ ಪ್ರೊಟೆಸ್ಟ್ ಮಾಡ್ಲಿಕತ್ತೀರೋ ಅಥವಾ ಕೆಲಸ ಮುಗಿಸ್ಬಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ?
ನಮ್ಮದು ಎಲ್ಲ ಕೆಲಸ ಬಂದಿಟ್ಟು, ಯಾಕಂದರೆ ನಮ್ಮ ಹೊಟ್ಟೆಯಲ್ಲಿ ಕೂಳಲ್ಲಿ ಸರ್, ಹೊಟ್ಟೆ ಕೂಳಿದ್ರೆ ಕೆಲಸ ಮಾಡ್ತಕ್ಕಂಥ ಧೈರ್ಯ ಇರ್ತದೆ. ಅದಕ್ಕೆ ಕೆಲಸ ಬಂದ್ ಮಾಡ್ಲತ್ತೀವಿ ಸರ್. ಇವತ್ತಿಗೆ ಐದು ದಿವಸ ಆಯಿತು,
ಎಷ್ಟು ದಿನದಿಂದ ಆಯ್ತು ನೀವು ಪ್ರೊಟೆಸ್ಟ್ ಮಾಡ್ಲಿಕತ್ತು?
ಇವತ್ತಿಗೆ ಐದು ದಿವಸ ಆಯಿತು ಸರ್ ನಾವು ಕೊಟ್ಟಿರೋದು ನಾಳೆಗೆ.
ಐದು ದಿವ್ಸಿಗೆ ಇಲ್ಲಿ ಕಮಿಷನರ್ ಅವ್ರಿಗೆ ಕೇಳಿದ್ರ?
ಅದೇ ಕೇಳ್ತಾರೆ ಸರ್, ಬಂದಿದ್ದು ಹೇಳ್ತಾರೆ ಬರ್ತದ, ಅದೇ ಒಂದು ತಿಂಗಳು ಅಂತಾರೆ ಸರ್, ಹೋಗ್ತಾರ. ಈಗ ನಮ್ದು ಐದು ತಿಂಗಳು ಪಗಾರ ಕೊಟ್ಟರು ಮನೆ ಬಾಡಿಗೆ ಕಿರಾಯಿ ಕೊಡ್ಬೇಕು ಸರ್. ನಮ್ಗೆ ಹೋಲಾಕ ಬರ್ಲಾಕಿಲ್ಲ, ರೊಕ್ಕ ಇರಲ್ಲ, ಅವ್ರಿಗೆ ಬಾಡಿಗೆನೇ ಬರ ಬರತ್ತ ಸರ್. I ಐದು ತಿಂಗಳ ಪಗಾರ ಅಂದರೆ ಏಳು ಎಂಟು ಸಾವಿರ ಕಿರಾಯಿ ಇದೆ ಸರ್. ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಯಾರು ಕಿರಾಯಿ ಕೊಡ್ತಾರೆ ನಿಮ್ಗೆ ಗೊತ್ತಿದ್ದು? ಮತ್ತದೆ ಸಿಟಿಯಲ್ಲಿ ನಾಲ್ಕೈದು ಸಾವಿರ ರೂಪಾಯಿ ಮಿನಿಮಮ್ ಅದು ಕೊಟ್ಟರೆ ಎಲ್ಲ ಕಿರಾಯಿಗೆ ಹೋಗ್ತದೆ ಸರ್. ಅದಕ್ಕೆ ನಮ್ದೇನದು ಒಂದು ಬೇಡಿಕೆ ಇದೆ, ನಮ್ಮದು ಬಾಕಿ ವೇತನ, ನಮ್ಮದು ಕಂಡೀಷನ್ ಕರಾರು ಏನು ಅಷ್ಟು ಕೊಡುವವರೆಗೆ ನಾವಿಲ್ಲಿ ಜಾಗ ಖಾಲಿ ಮಾಡೋದಿಲ್ಲ ಅಂತ ನಮ್ಮದು.
ಅಲ್ಲ, ನಿಮ್ಮ ಹೋರಾಟಕ್ಕೆ ಸ್ಪಂದಿಸಿ ಕಮಿಷನರ್ ಅವರು ಅಥವಾ ಯಾರಾದರೂ ಬಂದು ನಿಮಗೆ ಭೇಟಿ ಮಾಡಿದ್ರ?
ಭೇಟಿ ಆಗಿದ್ದಾರೆ, ಮಾತಾಡ್ತಾರೆ ಸರ್. ಏನಂತೆ, ಐದು ತಿಂಗಳು ಪಗಾರದ ಒಂದು ತಿಂಗಳು ಕೊಡ್ತಾರಂತೆ.
ಹಾಂ,
ಒಂದು ತಿಂಗಳು ಕೊಟ್ಟರೆ ನಾವು ಏನು ಮಾಡ್ತೇವೆ? ನಮ್ಮ ಜಾಗದಾಗ ನೀವು ಇದ್ದೀರಿ.
ಅಲ್ಲಲ್ಲ, ಈಗ ಧರಣಿ ಸತ್ಯಾಗ್ರಹ ನೀವು ಮಾಡ್ಲಿಕತ್ತಿರಲ್ಲ, ಈಗ ಮಾಡ್ಬೇಕಾದ್ರೆ ನಿಮಗೆ ಬಂದು ಇಲ್ಲಿ ನಿಮ್ಮ ಬೇಡಿ ಮನವಿಯನ್ನು ಸ್ವೀಕಾರ ಮಾಡಿದಾರ ಹೆಂಗೆ?
ಇಲ್ಲ ಇಲ್ಲ, ಮನವಿ ಸ್ವೀಕಾರ ಮಾಡಿದಾರೆ ಸರ್. ಏನಂತಾರೆ, ಸ್ವೀಕಾರ ಮಾಡಿದ್ರೆ ಒಂದು ತಿಂಗಳು ಪಗಾರ ಕೊಡ್ತಾರೆ ಅಂತ ಹೇಳಿದ್ರು ಸರ್. ಒಂದು ತಿಂಗ್ಳಿಗೆ ಪಗಾರಕ್ಕೆ ನಾವು ಒಪ್ಪಲ್ಲ ಸರ್. ನಮ್ಮದೇನು ಬೇಡಿಕೆ ಅದ, ಐದು ತಿಂಗಳದಾಗ ನಾವು ಒಪ್ಕೊಂಡೀವಿ. ಅದ್ರ ನಿಮ್ಗೆ ವಜ್ಜೆ ಆಗ್ತದಲ್ಲ, ಎರಡು ತಿಂಗಳು ಪಗಾರ ಕೊಡ್ರಿ, ಒಂದು ವರ್ಷದಿಂದ ಡಿ ಎ ಕೊಡ್ರಿ, ಮತ್ತೆ ಒಂದು ಹದಿನೈದು ದಿನ ಬಿಟ್ಟು ಕೊಡ್ತೀನಿ ಅಂತಾರಲ್ಲ, ಅದು ಮುಂದಿನ ನೋಡಮಂತಾರೆ. ನಾವು ಈಗ ಎರಡು ತಿಂಗಳು ಪಗಾರ ಕೊಡ್ರಿ, ಡಿ ಎ ರೊಕ್ಕ ಕೊಡ್ರಿ ಅಂತಕ್ಕಂಥ ಮಾತು ಅವ್ರು ಎದುರು ಹೇಳತ್ತೀವಿ. ಅವರು ನಮಗೆ ಹೇಳಿದ್ದಾರೆ. ಇದು ಈ ಎರಡು ತಿಂಗಳು ಪಗಾರ ಕೊಟ್ಟ ಮೇಳಕ್ಕೆ ಕರಾರ ಕಂಡೀಷನವಾಗಿ ಹದಿನೈದು ದಿನದ ಮೊಳಕ ಯಾ ಮೂರು ತಿಂಗಳ ಪಗಾರ ಡಿ ಎ ರೊಕ್ಕ ಕೊಡಲಿಲ್ಲ, ಹದಿನಾರನೇ ದಿವ್ಸಿಗೆ ನಮ್ಮದು ಏನದು ಹೋರಾಟ ಅದಲ್ರಿ, ಯಥಾ ಪ್ರಕಾರ ಇದೇ ಹೋರಾಟ ನಾವು ಕಂಟಿನ್ಯೂ ಮಾಡ್ತೀವಿ ಅಂದು ಅವ್ರೆದುರು ಹೇಳ್ತಿದ್ವಿ. ಪತ್ರ ಕಾರ್ಯಕರ್ತರು ತಮ್ಮೆದುರು ಕೇಳ್ಕೊಂಡು ಹೇಳ್ತಾ ಇದ್ದೀವಿ.